ನಮಸ್ಕಾರ, welcome to V3 Vasthu and Astrology. Shani Mahatma ಸಂಚಾರ 2025 ಮಾರ್ಚ್ ತಿಂಗಳು 29ನೇ ತಾರೀಕಿಗೆ ಕುಂಭರಾಶಿಲಿಂದ ಮೀನರಾಶಿಗೆ ಹೋಗಿದ್ದಾರೆ. ಆದರೆ ಈ ಸಾಡೆ ಸಾತಿ ವಿಷಯದಲ್ಲಿ ಮೀನರಾಶಿನವರು ಆಲ್ರೆಡಿ 2.5 ವರ್ಷಕ್ಕೆ ಮುಂಚೆ ಶುರುವಾಗಿರ್ತವೆ. ಅದು ವಿರಯ ಶನಿ ಹೇಳ್ತೀವಿ, ಫಸ್ಟ್ ಬರೋದು. ಈಗ ರಾಶಿಗೆ ಬಂದಿದೆಯಾ, ಅದೇನು ಹೇಳ್ತೀವಿ, ಜನ್ಮ ಶನಿ ಹೇಳ್ತೀವಿ. 27 2.5 ವರ್ಷ ಆದಮೇಲೆ ಅದು ಎಲ್ಲಿ ಮೇಷರಾಶಿಗೆ ಹೋಗ್ತವೆ, ಅದು ಪಾದ ಶನಿ ಹೇಳ್ತೀವಿ. ಸೊ ಇದು ಮೂರು ರಾಶಿನಲ್ಲಿ ಶನಿ ಮಹಾತ್ಮ ಹಿಂದಿನ ರಾಶಿ, ಇವಾಗ ಇರೋ ರಾಶಿ, ಮುಂದಿನ ರಾಶಿ, ಈ ಮೂರು ರಾಶಿ ಕಾಂಬಿನೇಷನ್ ಶನಿ ಮಹಾತ್ಮ ಹೋಗೋದೆ ಒಬ್ಬೊಬ್ಬ ವ್ಯಕ್ತಿಗೆ ಏನಾಗ್ತಂದ್ರೆ ಸಾಡೆ ಸಾತಿ 7.5 ವರ್ಷ ಪ್ರಾಬ್ಲಮ್ ಕೊಡುತ್ತವೆ. ಇದು ಒಂದು ತುಂಬಾ ಎಫೆಕ್ಟ್ ಕೊಡೋದು ಮನುಷ್ಯರು. ಸಾಡೆ ಸಾತಿನ ತುಂಬಾ ಜನ ಆಲ್ರೆಡಿ ಭಯ ಬಿದ್ದು ಕೂತ್ಕೊಂಡಿರ್ತಾರೆ. ಮೇಷರಾಶಿನವರು ಸಾಡೆ ಸಾತಿ ಬಂತಂತ ಬರಕ್ ಮುಂಚೆನೇ ರೆಡಿ ಆಗ್ಬಿಟ್ಟಿರ್ತಾರೆ, ಅಯ್ಯೋ ಸಾಡೆ ಸಾತಿ ಅಂತ, ಸಾಡೆ ಸಾತಿ ಅಂತ. ಏನಾಗುತ್ತೆ ಸಾಡೆ ಸಾತಿ? ಆ ಒಬ್ಬೊಬ್ಬರ ಲೆವೆಲ್ಗೂ ಒಂದೊಂದಾಗ್ತದೆ, ಏನೋ ಭಯ ಬೀಳ್ಬಿಡಿ. ಬಟ್ ಅದು ತಿಳ್ಕೊಂಡ್ಬಿಟ್ಟು ಅದು ತಕ್ಕನವಾಗಿ ನಾವು ಸ್ವಲ್ಪ ನಡ್ಕೊಂಡ್ರೆ ಸಾಡೆ ಸಾತಿನ ನಾವು ಮ್ಯಾನೇಜ್ ಮಾಡ್ಕೋಬೋದು. ಆವಾಗ ಈ ಸಾಡೆ ಸಾತಿ ಗೋಚಾರ ಫಲ ಏನಿರ್ತವೋ ನಾವು ಮಾತಾಡೋ ರಾಶಿ ಏನಂದ್ರೆ ಈ ಮೀನರಾಶಿ. ಮೀನರಾಶಿ 2.5 ವರ್ಷ ವಿರಯ ಶನಿ ಮಾಡ್ಕೊಂಡಿದ್ದಾರೆ, ಎಲ್ಲ ಕಳ್ಕೊಂಡ್ಬಿಟ್ಟಿರ್ತಾರೆ. ಹೆಂಡತಿ ಮಕ್ಕಳ ಜಗಳ, ಗಾಡಿ ಎಲ್ಲ ವಿಷಯದಲ್ಲಿ 360 ಡಿಗ್ರಿಲಿ ಎಲ್ಲ ಕಡೆ ನೀವು ಪ್ರಾಬ್ಲಮ್ ಫೇಸ್ ಮಾಡಿರ್ತೀರಿ, ಎಲ್ಲ ಲಾಸ್, ಯಾವ್ದು ಮಾಡಿದ್ರೂ ತೊಂದರೆ ಆಗಿರ್ತದೆ. ಬಟ್ ತುಂಬ ಜನ ಶುಭ ಖರ್ಚುಗಳು ಮಾಡ್ಕೊಂಡಿರ್ತಾರೆ, ಮದುವೆ ಮಾಡ್ಕೊಂಡಿರ್ತಾರ, ಮಕ್ಕಳಿಗೆ ಏನಾದ್ರು ಓದ್ಸಕ್ಕೆ ಕಳ್ಸಿರ್ತೀರಿ, ಬೇರೆ ಏನೋ ಪ್ರಾಪರ್ಟಿ ಇನ್ವೆಸ್ಟ್ ಮಾಡಿರ್ತೀರಿ. ಬಟ್ ಇದೆಲ್ಲ ಕೈಯಲ್ಲಿರೋದು ಹಣಕಾಸು ಎಷ್ಟು ದಿವಸ ಏನು ಡೆಪಾಸಿಟ್ ಏನಿತ್ತು ಎಲ್ಲ ಕಳ್ಕೊಂಡಿರ್ತೀರ. ಬಟ್ ಮೆಂಟಲ್ ಸ್ಟ್ರೆಸ್ ಫೇಸ್ ಮಾಡ್ಕೊಂಡಿರ್ತೀರಿ. ನೈಟಲ್ಲಿ ನಿದ್ದೆ ಇದ್ದಿರೋದಿಲ್ಲ, ನೈಟ್ ಮೇರ್, ನೈಟಲ್ಲಿ ಏನು ಮಾಡೋದು ನಿದ್ದೆ ಬರಲ್ಲ, ಏನೋ ಟೆನ್ಷನ್, ಎಲ್ಲಿ ಹೋಗಿ ಬಾತ್ ಹೇಳಿದ್ರು ಏನೋ ತೊಂದರೆಗಳು ಬರುತ್ತೆ. ಸೊ ಮೇನ್ಲಿ ಫ್ಯಾಮಿಲಿ ಜೊತೆಲಿ ಹಸ್ಬೆಂಡ್ ವೈಫ್ ಕಿತ್ತಾಟ, ಕಿರಿಕಿರಿ, ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ. ಸಾಡೆ ಸೆಟ್ ಟೈಮಲ್ಲಿ ಏನು ಫೇಸ್ ಮಾಡಿದ್ರೋ ಅದು ಸೆಪ್ರೇಟಾಗಿ ಮಾತಾಡುವ ಇಂಥ ವಿಷಯ ಎಲ್ಲ ಫೇಸ್ ಮಾಡ್ಕೊಂಡಿರ್ತೀರಿ. ಈಗೇನಾಯ್ತಂದ್ರೆ ಅದೇ ಥರ ಈ ಜನ್ಮ ಶನಿ ಬರುವಾಗ ಆ ಎಫೆಕ್ಟ್ ಹೆಲ್ತ್ ವಿಷಯದಲ್ಲಿ ಕಂಟ್ರೋಲ್ ಮಾಡ ಹುಷಾರಿರ್ಬೇಕು. ಇಷ್ಟು ದಿವಸ ಹಣಕಾಸು ವಿಷಯದಲ್ಲಿ ಬೇರೆ ವಿಷಯದಲ್ಲಿ ಹುಷಾರಿರ್ಬೇಕು. ಬಟ್ ಆದ್ರೂ ಹೆಲ್ತ್ ವಿಷಯದಲ್ಲಿ ನೀವು ಫೇಸ್ ಮಾಡಿರ್ತೀರ, ಮಂಡಿ ನೋವು, ಕಾಲು ನೋವು, ಎಲ್ಲ ನೋವು ಫೇಸ್ ಮಾಡಿರ್ತೀರ. ಇಲ್ಲಿ ಎಲ್ಲೇ ಹೋಗಿ ಗಾಡಿನಲ್ಲಿ ಮೀನರಾಶಿನ ತುಂಬ ಜನ ಗಾಡಿಯಲ್ಲಿ ಏಟ್ ಮಾಡ್ಕೊಂಡಿರ್ತಾರೆ.
ಅದು ಅವಾಯ್ಡ್ ಮಾಡೋಕ್ಕಾಗಲ್ಲ, ಆಲ್ರೆಡಿ ಆಗಿರ್ತವೆ. ಬಟ್ ಸ್ವಲ್ಪ ಜನಕ್ಕೆ ಸಪೋರ್ಟ್ ಇದೆ, ಯಾಕಂದ್ರೆ ದಶಾಭುಕ್ತಿ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಆಗಿರೋದಿಲ್ಲ, ಅವ್ರು ಮಾಡೋ ಒಳ್ಳೆ ಫಲ ಮೇಲೆ ಅದು ಸ್ವಲ್ಪ ಎಸ್ಕೇಪ್ ಆಗೋ ಚಾನ್ಸಸ್ ಇರ್ತವೆ. ಮೋಸ್ಟ್ ಆಫ್ the people's ಈ ಥರ ವಿಷಯ ಫೇಸ್ ಮಾಡಿರ್ತೀರಿ. ಸರಿ, ಏನು ಒಳ್ಳೇದು ಹೇಳ್ತೀರ ಅಂತ ಹೇಳಿದ್ರೆ, ಅಷ್ಟು ಜನ್ಮ ಶನಿಲಿ ಇವಾಗ ಬರುವಾಗ ಒಂದು 50% ಒಳ್ಳೆ ಫಲನ ಇರ್ತವೆ, 50% ಮ್ಯಾನೇಜಬಲ್ ಫಲನ ಅನ್ಕೋಬೋದು. ಅದೇನು ಭಯ ಬೀಳ್ಬೇಕಾಗಿಲ್ಲ. ಬಟ್ ಆದ್ರೆ ನೀವು ನಿಮ್ಗೆ ಹೆಂಗೆ ಮ್ಯಾನೇಜ್ ಮಾಡ್ಕೊಳ್ತೀರೋ ಅದು ತಕ್ಕನವಾಗಿ ಅದು ಇರೋ ಕಷ್ಟಗಳೇ ಸ್ವಲ್ಪ ನಾವು ಮ್ಯಾನೇಜ್ ಮಾಡೋ ಸಿಚುವೇಶನ್ ಮಾಡ್ಕೋಬೋದು. ಅದೇ ಅವೇರ್ನೆಸ್ ಇವಾಗ ನಾವು ಮಾತಾಡೋ ವಿಷಯ. ಸೊ ಈ ಜನ್ಮಶನಿ ಮೀನರಾಶಿಗೆ ನಾವು ಕೊಡೋದು ಪರ್ಸೆಂಟೇಜ್ 50% ಹೇಳಿದ್ದೀನಿ. ಈ ವಿಷಯ ಏನಾಗ್ತಂದ್ರೆ, ಯಾವುದೋ ಒಂಥರ ನಮ್ಗೆ ಗೊತ್ತಿರೋದಿಲ್ಲ ಏನು ರೀಸನ್ಗಿಂತ ಮನಸ್ಸು ಫುಲ್ಲ ಡಿಪ್ರೆಷನ್ ಆಗಿರ್ತವೆ, ಟೆನ್ಷನ್ ಆಗಿರ್ತವೆ, ರೀಸನೇ ಗೊತ್ತಾಗಲ್ಲ, ಯಾಕಪ್ಪ ನಾ ಹಿಂಗಿದ್ದೀನಿ ಅಂತ ಗೊತ್ತಿರೋದಿಲ್ಲ, ಡಿಪ್ರೆಷನ್ಗೆ ಹೋಗಿರ್ತೀರಿ. ಸೊ ಇಂಥ ವಿಷಯನ ಫೇಸ್ ಮಾಡ್ಕೊಂಡಿರ್ತೀರ. ಗಂಡ ಹೆಂಡತಿ ಫಸ್ಟ್ ಮನೆಯಲ್ಲಿ ಸಿಚುವೇಶನ್ ಸರಿ ಇಲ್ಲ ಅಂದ್ರೆ ಅಲ್ಲಿ 50% ಡೌನ್ ಆಗಿರ್ತೀರಿ. ಬಿಸ್ನೆಸ್ ವಿಷಯ ಹಣಕಾಸು ವಿಷಯ ತೊಂದರೆ ಇದ್ರೂ ಅನದರ್ 50% ಡೌನ್ ಆಗಿರ್ತೀರಿ. ಎಲ್ಲಿ ನೋಡೋರೆಲ್ಲ ಒಂಥರ ನಮ್ಗೆ ಇರ್ತಾರೆ, ಫ್ರೆಂಡ್ಶಿಪ್ ಎಲ್ಲ ನಿಮ್ ಜನ ಎಂಥ ಫ್ರೆಂಡ್ಸ್ ಇದ್ರು ಎಲ್ಲರೂ ದೂರ ಹೋಗಿರ್ತಾರೆ. ಇಷ್ಟು ದಿವಸ ನೀವು ಜನ ಕೇಳ್ಕೊಂಡು ಎಲ್ಲ ವಿಷಯಕ್ಕೂ ನೀವು ಅನ್ಕೊಂಡಿರ್ತೀರ, ನಮ್ಮ ಫ್ರೆಂಡ್ಸ್ ಇದ್ದಾರೆ, ನಮ್ಮ ರಿಲೇಟಿವ್ ಇದ್ದಾರೆ, ಅಣ್ಣ ತಮ್ಮರು ಇದ್ದಾರೆ ಅಂತ ಅನ್ಕೊಂಡಿರ್ತೀರ, ನಿಮ್ ಸುತ್ಕೊಂಡು ಇಷ್ಟು ಜನ ಇದ್ದಾರೆ ಅಂತ ಸೇಫ್ಟಿನ ಅನ್ಕೊಂಡಿರ್ತೀರ. ಇವಾಗ ಎಲ್ಲ ದೂರ ಹೋಗಿರ್ತಾರೆ. ಅಕ್ಕಪಕ್ಕ ಮನೆಯವರು ದುಡ್ಡು ಕಳ್ತಾರೆ, ಸ್ವಲ್ಪ ದುಡ್ಡು ಕೊಡಿ ಸಾರ್, ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತ. ಯಾಕಂದ್ರೆ ನೀವು ಇರೋದು ಬ್ಯಾಡ್ ಶೇಪ್ ಅಂತ ಶೇಪ್ ಮಾಡಿ ನಿಷ್ಠೂರ ಆಗ್ತೀರಿ. ನಿಮ್ಮ ನೈಬರ್ಸ್ ಸಪೋರ್ಟ್ ಇರೋದಿಲ್ಲ, ಅಕ್ಕಪಕ್ಕ ತೊಂದರೆ ಮಾಡ್ಕೊಂಡಿರ್ತೀರಿ. ಫ್ಯಾಮಿಲಿ ಸಪೋರ್ಟ್ ನೈಬರ್ಸ್ ಏನು ಬಂತು, ಈ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಾರೆ. ಸೊ ಈ ಥರ ಯಾವಾಗಲೂ ಒಂಥರ ಟೆನ್ಷನ್, ಏನೋ ಒಂಥರ ಮೈಸಲ್ಲಿ ಭಯ, ಡಿಪ್ರೆಷನ್ ಆಗಿರ್ತೀರ. ನಿಮ್ದು immune system first of all ಕಮ್ಮಿ ಆಗಿರ್ತವೆ. ಅಯ್ಯೋ ಏನಪ್ಪ ಒಂದು ಮನಸ್ಸಲ್ಲಿ ಭಯ ಬಂದ್ಬಿಡ್ತೀಯ, ಏನು ಹೆಲ್ತ್ ಹಿಂಗೆ ಇಷ್ಟೇನಾ ಅಷ್ಟೇನಾ ಅಂತ ಭಯ ಬಂದಿರ್ತವೆ. ನೀವು ಚೆಕ್ ಮಾಡಿ ನೋಡಿದ್ರೆ ಹಾಸ್ಪಿಟಲ್ ಹೋಗಿ ಮೆಡಿಕಲ್ ಚೆಕಪ್ ಎಲ್ಲ ಮಾಡೋ ಸಿಚುವೇಶನ್ ಬಂದಿರ್ತವೆ. ಆಮೇಲೆ ನಿಮ್ಗೆ ಧೈರ್ಯನೇ ಇರೋದಿಲ್ಲ. ಇದೆಲ್ಲ ಸಾಡೆ ಸಾತಿ ಎಫೆಕ್ಟಲ್ಲಿ ಇರೋ ವಿಷಯ, ಅದು ಮ್ಯಾನೇಜ್ ಮಾಡ್ಕೋಬೇಕು. ಆದ್ರೂ ದೇವರ ಬಲ ಇರ್ತವೆ. ಯಾಕಂದ್ರೆ ಮೀನರಾಶಿನವ್ರಿಗೆ ದೈವ ಬಲ ಜಾಸ್ತಿ ಇರ್ತವೆ, ಸಪೋರ್ಟ್ ಗುರು ಬಲ ಇರ್ತವೆ ಸಪೋರ್ಟ್. ಯಾಕಂದ್ರೆ ಗುರು ಇಂಥ ಅನುಭವಿಸುವಾಗ ಮೂರನೇ ಮನೇಲಿ ಶುಕ್ರ ಇದ್ರು ಸ್ವಲ್ಪ ದಿವಸ ಪರಿವರ್ತನೆ ಯೋಗ ಇದ್ದಿದೆಯಾ, ಸಪೋರ್ಟ್ ಆಗಿರ್ತವೆ. ಈಗ ಏನ್ ಮಾಡ್ತಾರೆ ಗುರು, ಮೇ ತಿಂಗಳಾದ್ಮೇಲೆ ಮೀನರಾಶಿಗೆ ಹೋಗಿ ಅವ್ರ ಸ್ಟ್ರೆಂತ್ ಆಗ್ಬಿಡ್ತಾರೆ, ನಾಲ್ಕನೇ ಮನೆ ಹೋಗ್ಬಿಡ್ತಾರೆ. ಆಮೇಲೆ ನೆಕ್ಸ್ಟ್ ಇಯರ್ ಏನ್ ಮಾಡ್ಬಿಡ್ತಾರೆ, ಗುರು ಉಚ್ಚ ಆಗ್ಬಿಡ್ತಾರೆ. ಸೊ ಒಂದು 2 ವರ್ಷ ಸ್ವಲ್ಪ ಇದನ್ನ ಅಷ್ಟೊಂದು ಎಫೆಕ್ಟ್ ಸ್ವಲ್ಪ ಸೇಫ್ಟಿಯಾಗಿ ಮೀನರಾಶಿನವರು ಧೈರ್ಯವಾಗಿ ಮೇಂಟೈನ್ ಮಾಡ್ಕೋಬಹುದು ಸಾಡೆ ಸಾತಿ ಇದ್ರೂ. ಬಟ್ ಬೇರೆ ಟೈಮ್ ಈ ಥರ ಪ್ಲಾನ್ ಪೊಸಿಷನ್ ಬರೋದಿಲ್ಲ. ಗುರು ಇದ್ದಾರೆ, ಇಲ್ಲಿ ಟೇಕ್ ಕೇರ್. ಎರಡನೇ ವಿಷಯ, ಲೈಫಲ್ಲಿ ಗೇನ್ ಲೈಫ್ ಅಂತ ನಿಮಗೆ ಲೆಸನ್ ಲರ್ನ್ಟ್ ಆಗಿರೋದು ಈ ಸಾಡೆ ಸಾತಿ ಟೈಮ್. 30 ವರ್ಷ ನೀನೇನು ಫೇಸ್ ಮಾಡ್ಕೊಂಡ್ರೆ ಒಳ್ಳೆಯದು ಕೆಟ್ಟದೆಲ್ಲ ಮಾಡ್ಕೊಂಡ್ ಬಂದಿರೋ, ನಾ ಅದು ತಪ್ಪು ಮಾಡ್ಬಿಟ್ಟೆ, ಇದು ತಪ್ಪು ಮಾಡ್ಬಿಟ್ಟೆ, ನಾ ಹಂಗೆ ಮಾಡಬಾರ್ದು ಹಿಂಗೆ ಮಾಡಬಾರ್ದು ಅಂತ ತಿರುಗಿ ನೋಡ್ಬಿಟ್ಟು ರೀಥಿಂಕಿಂಗ್ ಮಾಡೋದು ಈ ಟೈಮ್, ಈ ಪಾಠ ಕಲಿಯೋ ಟೈಮ್, ಅದೇ ಸಾಡೆ ಸಾತಿ. ಈ ಸಾಡೆ ಸಾತಿ ಎರಡನೇ ರೌಂಡ್ ಬರೋಕೆ ಪರವಾಗಿಲ್ಲ. ಈ ಫಸ್ಟ್ ಯಂಗ್ಸ್ಟರ್ಸ್ ಇದ್ದಾರೆ ನೋಡಿ, ಅವರು ತುಂಬಾ ಪ್ರಾಬ್ಲಮ್ ಫೇಸ್ ಮಾಡಿರ್ತಾರೆ. ಫಸ್ಟ್ ರೌಂಡ್ ಬಂದಿರುತ್ತೆ 30 ವಯಸ್ಸು ಒಳಗಡೆ ಇರೋರು, ಅವ್ರಿಗೆ ಜಾಸ್ತಿ ಎಫೆಕ್ಟ್ ಇರೋದು. ಮಿಡಲ್ ಏಜ್ನವ್ರಿಗೆ ಇದು ಸ್ವಲ್ಪ ಪಾಸಿಟಿವ್ ಆಗಿ ಇರುತ್ತವೆ. ಮಿಡಲ್ ಏಜ್ನವ್ರಿಗೆ ಅಷ್ಟೊಂದು ಎಫೆಕ್ಟ್ನ ಹೇಳ್ಕೊಳಕ್ಕಾಗಲ್ಲ. ಅದೊಂದು ಇಂಪಾರ್ಟೆಂಟ್ ಪಾಯಿಂಟ್ ನೋಟ್ ಮಾಡ್ಕೋಬೇಕು. ಹುಡುಗರಿಗೆ ತೊಂದರೆ ಬರೋದು. ಆದ್ರೆ ಮದುವೆ ಮಾಡ್ಕೊಳ್ತಾರೆ, ತುಂಬ ದಿವಸ ಮದುವೆ ಮಾಡಿ ಇಷ್ಟ ಅಲ್ಲ, ಹುಡುಗ ಹುಡುಗಿ ಓಡಾಡ್ತಾ ಇರ್ತಾರೆ, ಎಳೆದು ಬಿಟ್ಟು ಮದುವೆ ಮಾಡಿಸ್ಬಿಡುತ್ತೆ, ಯಾವುದೋ ಒಂದು ಸಿಚುವೇಶನ್ ಮದುವೆ ಆಗ್ಬಿಡುತ್ತೆ. ಯಾಕಂದ್ರೆ ಕರ್ಮ ಫಲ ನಾವು ಅನುಭವಿಸ್ಬೇಕಾದ್ರೆ ಗಂಡ ಹೆಂಡತಿ ಆಗ್ಬೇಕು, ಅಲ್ಲೇ 50% ನಮ್ಮ ಕರ್ಮ ಸ್ಟಾರ್ಟ್ ಆಗೋದು. ಮದುವೆ ಆಗಿ ನೀವು ಸನ್ಯಾಸಿ ಇದ್ರೆ ಅಂತ ಎಫೆಕ್ಟ್ ಎಲ್ಲ ಕಡಿಮೆ. ಸೊ ಮದುವೆನ ಮಾಡಿಸ್ಬಿಡುತ್ತೆ, ಅಲ್ಲೇ ನಿಮ್ಗೊಂದು ಶುರು ಆಗ್ಬಿಡುತ್ತೆ ಮ್ಯಾಟ್ರ್. ಇದು ನಿಜ. ಕುಟುಂಬ ವಿಷಯದಲ್ಲಿ ಹೆಂಡತಿ ಕಡೆ ಇಲ್ಲ ವೈಫ್ ಫ್ಯಾಮಿಲಿ ವಿಷಯಕ್ಕೆ ಖರ್ಚುಗಳು ಜಾಸ್ತಿ ಆಗ್ತದೆ, ಬರೋ ಇನ್ಕಮ್ ಕಡಿಮೆ ಆಗ್ಬಿಡುತ್ತೆ. ಇದೇ ಫಸ್ಟ್ ಇದೆಲ್ಲ ಚಾಲೆಂಜ್ ಮ್ಯಾಟರ್ಗಳು. ಎಲ್ರೂ ನಿಮ್ಮ ಹತ್ರ ದುಡ್ಡು ಕೊಡೋಕೆ ಸುಮ್ಮನೆ ಇರೋ ದುಡ್ಡು ಕೇಳ್ತಾರೆ, ಹೇ ದುಡ್ಡು ಕೊಡಪ್ಪ, ಅದು ಬೇಕು ಇದು ಬೇಕಂತ. ನಿಮ್ಮ ಕೈಯಲ್ಲಿ ದುಡ್ಡು ಕೊಡೋ ಪೊಸಿಷನ್ ಇರಲ್ಲ, ಸೊ ನಿಷ್ಠೂರ ಆಗ್ತೀರಾ. ಆಮೇಲೆ ಇವಾಗ ಪ್ಲಾನೆಟ್ ಪೊಸಿಷನ್ ಬಿಡಿ, ನಿಮ್ಮ ಬ್ರದರ್ಸ್ ಇದ್ದಾರೆ ನೋಡಿ, ಚಿಕ್ಕ ತಮ್ಮ ಅಥವಾ ತಂಗಿ, ಅವ್ರ ಹತ್ರ ಸ್ವಲ್ಪ ಹುಷಾರ ಹ್ಯಾಂಡಲ್ ಮಾಡಬೇಕು. ತುಂಬ ನಿಷ್ಠೂರ ಆಗ್ತೀರಿ, ಮಿಸ್ಅಂಡರ್ ಆಗ್ತದೆ, ಅವ್ರು ದೂರ ಹೋಗೋ ಚಾನ್ಸ್ ಇರ್ತವೆ. ಅದು ಪಾಯಿಂಟ್. ಮೈ ವಿಷಯದಲ್ಲಿ ಸ್ವಲ್ಪ ಏನಾದರೂ ಆರೋಗ್ಯ ಸಮಸ್ಯೆ ಬಂದ್ರೂ ಇಮ್ಮಿಡಿಯೇಟ್ ಆಗಿ ನೋಡ್ಕೋಬೇಕು, ನೆಗ್ಲೆಕ್ಟ್ ಮಾಡಬಾರ್ದು. ಮಂಡಿ ಕಾಲು ನೋವು ತೊಂದರೆ ಬರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳಿ, ಸ್ವಲ್ಪ ವಾಕಿಂಗ್ ಇದು ಮಾಡ್ಕೊಳ್ಳಿ, ಅದು ಮಾಡ್ಕೋಬೇಕು ವಿಷಯ. ತುಂಬ ಮೀನರಾಶಿನವ್ರಿಗೆ ಅಲ್ಲಿ ತೊಂದರೆ ಬರ್ತದೆ ಸರ್. ಹಲ್ಲು ಕಟ್ಟೋದು, ಹೊಸ ಹಲ್ಲು ಮಾಡೋದು, ಉಳ್ಕಲ್ ಮಾಡ್ಕೊಳ್ಳೋದು ಮೀನರಾಶಿಗೆ ಬರುತ್ತೆ, ಮೇಷರಾಶಿಗೆ ಬರುತ್ತೆ. ಈ ಸಾಡೆ ಸಾತಿ ಟೈಮ್ಲಿ ಅದೆಲ್ಲ ಕಾಮನ್. ವಯಸ್ಸಾಗಿರೋರು ಮಿಡ್ಲ್ ಏಜಿನವ್ರಿಗೆ, ಚಿಕ್ಕ ವಯಸ್ಸಿನವ್ರಿಗೆ ಬಂದ್ಬಿಡುತ್ತೆ. ಮೇಷರಾಶಿನವರೆಲ್ಲ ತುಂಬ ಜನ ಹೋಗಿ ಅಲ್ಲೂ ರೂಟ್ ಕೆನಾಲ್ ಮಾಡೋದ್ರ ಸಿಚುವೇಶನ್ ಬಂದಿರ್ತವೆ. ಅದೊಂದು. ಆಮೇಲೆ ಇದಿರ್ತ ನೋಡಿ, ಯಾವ ಸರ್ ಕಣ್ಣು ವಿಷಯದಲ್ಲಿ ಕನ್ನಡಿ ಹಾಕ್ತಾರೆ, ಕನ್ನಡಿ ಟ್ರೀಟ್ಮೆಂಟು ಚೇಂಜಸ್, ಕನ್ನಡಿ ಚೇಂಜ್ ಮಾಡ್ತಾರೆ ಸಿಚುವೇಶನ್ ಬರುತ್ತೆ. ಒಂಥರ I checkup ಮಾಡ್ಕೊಳ್ಳೋದು ಉತ್ತಮ. ಆದರೆ ಮ್ಯಾರೇಜ್, ಶುಭ ಕಾರ್ಯ, ಮನೆ ಗೃಹಪ್ರವೇಶ ಮಾಡೋದು, ಬೇರೆ ಇಂಥ ವಿಷಯ ಶುಭ ಕಾರ್ಯಗಳು ಮಾಡ್ಬೋದು, ಅದಕ್ಕೆ ಏನು ತಡೆ ಇಲ್ಲ. ಇಮ್ಮಿಡಿಯೇಟಾಗಿ ಇಲ್ಲೇ ಒಂಥರ ಅರ್ಜೆಂಟಾಗಿ ದಿಢೀರ್ ದಿಢೀರ್ ಒಂಥರ ಟ್ರಾವೆಲ್ ಮಾಡೋ ಥರ ಸಿಚುವೇಶನ್ ಬಂದ್ಬಿಡುತ್ತೆ. ಬಿಸ್ನೆಸ್ ರಿಲೇಟೆಡ್ ಅಥವಾ ಪ್ರಾಜೆಕ್ಟ್ ರಿಲೇಟೆಡ್ ಅಥವಾ ಆಫೀಸ್ ರಿಲೇಟೆಡ್ ವಿಷಯಕ್ಕೆ ಅವರು ಟ್ರಾವೆಲ್ ಮಾಡೋ ಸಿಚುವೇಶನ್ ಅನ್ಎಕ್ಸ್ಪೆಕ್ಟೆಡ್ಲಿ ಬಂದ್ಬಿಡುತ್ತೆ. ಅದು ಮಾಡೋ ಥರ ಓಡಾಟ ಜಾಸ್ತಿ ಇರ್ತವೆ.
ಇಷ್ಟು ದಿವಸ ಮನೆ ಕಟ್ತಾ ಸರ್, ತುಂಬ ದಿವಸ ಆಗಿಲ್ಲ, ನಿಂತು ನಿಂತು ಹೋಗ್ತಂದ್ರೆ ಇವಾಗ ಲೋನ್ ಸಿಗ್ತವೆ. ಲೋನ್ ತಗೊಂಡು ನೀವು ಮನೆ ಕಟ್ಟಿ ಮುಗಿಸ್ತೀರಿ. ಮನೆ ನೀವು ಗೃಹಪ್ರವೇಶ ಮಾಡಿಕೊಂಡು ಅಲ್ಲಿ ಹೋಗಿ ಸೆಟ್ಲ್ ಆಗೋ ಚಾನ್ಸಸ್ ಇದೆಯೇ. ಮನೆ ಟ್ರಾನ್ಸ್ಫರ್ ಬೇರೆ ಕಡೆ ಬಾಡಿಗೆ ಮನೆ ಚೇಂಜ್ ಆಗೋ ಚಾನ್ಸಸ್ ತುಂಬ ಚೆನ್ನಾಗಿದೆಯೇ. ಸ್ಟೂಡೆಂಟ್ ಇರ್ತಾರೆ ನೋಡಿ ಸರ್, ಅವ್ರಿಗೂ ಸ್ವಲ್ಪ ಓದೋ ವಿಷಯದಲ್ಲಿ ತುಂಬ ಗಮನ ಬೇಕು. ಮರೆತು ಬಿಡ್ತಾರೆ, ಓದಿರೋ ಮರೆಯೋಕ್ಕೆ ಚಾನ್ಸಸ್ ಜಾಸ್ತಿ ಇರ್ತವೆ. ಅದು ಮರೆಯೋ ಒಂದು ಸಾರಿಗೆ 5 ಸಾರಿ ಓದ್ಬಿಟ್ಟು ರೀಕಾಲ್ ಮಾಡಿಕೊಂಡು ಕನ್ಫರ್ಮ್ ಮಾಡಿಕೊಂಡು ನೆಕ್ಸ್ಟ್ ಚಾಪ್ಟರ್ಗೆ ಹೋಗ್ಬೇಕು. ತುಂಬ ಹುಡುಗರಿಗೆ ತುಂಬ ಮರದಿ ಜಾಸ್ತಿ ಆಗ್ತದೆ ಇವಾಗ, ಮರ್ತು ಬಿಡ್ತಾರೆ. ಇದು ಏನದು ಇವಾಗ ಯಾವುದೋ ಒಂದು TV ನೋಡ್ತಾ ಇರುವಾಗ ಫೋನ್ ಬಂದರೆ TV ರಿಮೋಟ್ಲಿ ಹಲೋ ಅಂತಾರೆ, ಆ ಥರ ಸಿಚುವೇಶನ್ ಬರುತ್ತೆ ಇವಾಗ. ಸೊ ಅದು ಹುಷಾರಾಗಿರ್ಬೇಕು. ಆಮೇಲೆ ಲೋನ್ ತೊಗೊಂಡು ಲೋನ್ ಈಸಿಯಾಗಿ ಸಿಗ್ತವೆ. ಯಾವುದಾದ್ರು ಕಾಂಪಿಟೇಷನ್ ಎಕ್ಸಾಮ್ ಅಥವಾ ಸ್ಪೋರ್ಟ್ಸ್ ಇರ್ತಾರೆ ನೋಡಿ, ಅವ್ರಿಗೆಲ್ಲ ಒಳ್ಳೆ ಟೈಮ್. ಸ್ಪೋರ್ಟ್ಸ್ ವಿಷಯದಲ್ಲಿ ವಿನ್ ಆಗೋ ಚಾನ್ಸಸ್ ಅದೆಲ್ಲ ತುಂಬ ಚೆನ್ನಾಗಿರ್ತವೆ. ಪಾಲಿಟಿಕ್ಸ್ ಇರೋರಿಗೆ ಒಳ್ಳೆ ಗೌರವ ಸಿಗ್ತವೆ, ಒಳ್ಳೆ ಪೊಸಿಷನ್ ಸಿಗ್ತವೆ, ಅದು ಪಾಸಿಟಿವ್ ಅನ್ಕೋಬೋದು. ಮನೆಯಲ್ಲಿ ಹೆಂಡತಿ ಅಥವಾ ಈ ರಾಶಿನವ್ರಿಗೆ ಗಂಡ ಹಸ್ಬೆಂಡ್ ಆಗಿದ್ರೆ ಈ ಕತ್ತು ನೋವು, ಸ್ಟೊಮಕ್ ರಿಲೇಟೆಡ್ ಪ್ರಾಬ್ಲಮ್, ಕಾಲು ಕೈ ಮಂಡಿ ನೋವು ಎಲ್ಲ ಬಂದು ಹೋಗುತ್ತವೆ. ಅದು ಸ್ವಲ್ಪ ಮೈನರ್ ಟ್ರೀಟ್ಮೆಂಟ್ ಬೇಕಾಗ್ತದೆ. ಕೆಲಸದ ಇರೋರ್ಗು ಉದ್ಯೋಗಸ್ಥರಿಗೆ ಒಂದು ಮರ್ಯಾದೆ, ಏನಪ್ಪ ಹಾರ್ಡ್ ವರ್ಕರ್ ಅಂತ ಒಂದು ಹೇಳ್ತಾರೆ. ಅದು ನಿಮ್ಮ ಹಾರ್ಡ್ ವರ್ಕ್ ಏನು ದುಡ್ಡು ಬಿಚ್ಚಲ್ಲ ಹೇಳ್ತಾರೆ ಅಷ್ಟೇ. ಬಿಸ್ನೆಸ್ ಮ್ಯಾನ್ ಆದರೆ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಸಡನ್ನಾಗಿ ಇವಾಗ ಒಂದು ಚೇಂಜಸ್ ಮಾಡೋಣ, ಆಫೀಸ್ ರೆನೋವೇಟ್ ಮಾಡೋಣ, ಫುಲ್ ಸಿಸ್ಟಮ್ ಚೇಂಜ್ ಮಾಡೋಣ, ಹೈರಾರ್ಕಿ ಚೇಂಜ್ ಮಾಡೋಣ ಅಂತ ಸಿಸ್ಟಮ್ನ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಣ್ಣ ಸಣ್ಣ ಚೇಂಜಸ್ ಮಾಡ್ತಾರೆ. ಅದು ಸ್ವಲ್ಪ ಹುಷಾರಾಗಿ ಥಿಂಕ್ ಮಾಡಿ ಮಾಡೋದು ಉತ್ತಮ. ತುಂಬ ಜನ ಶೇರ್ಲಿ ಇನ್ವೆಸ್ಟ್ ಮಾಡೋದ್ರ ಐಡಿಯಾ ಬರುತ್ತೆ, ಬಿ ಕೇರ್ಫುಲ್. ಶೇರಲ್ಲಿ ಮೀನರಾಶಿನವರು ಹುಷಾರಾಗಿ ಮಾಡಬೇಕು, ಆದಷ್ಟು ಕಮ್ಮಿ ಮಾಡ್ಕೊಳ್ಳೋದು ಉತ್ತಮ, ಇಲ್ಲ ಅವಾಯ್ಡ್ ಮಾಡೋದು ಉತ್ತಮ. ತುಂಬ ಸೋಂಬೇರಿ ಆಗ್ತೀರಿ, ಬೆಳಿಗ್ಗೆ ಎದ್ದೇಳೋದು ಲೇಟು, ವಾಕಿಂಗೇ ಮಾಡೋದಿಲ್ಲ, ಏನೋ ಒಂಥರ ಕೂತ್ಕೊಂಡು ಮೂಲೆಯಲ್ಲಿ ಕೂತ್ಕೊಂಡು ಇರ್ತೀರಿ. ಅದು ಸ್ವಲ್ಪ ಡೇ ಟು ಡೇ ಲೈಫ್ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋಬೇಕು. ಎಲ್ಲ ವಿಷಯದಲ್ಲಿನೂ ಕನ್ಫ್ಯೂಷನ್ ಬರುತ್ತೆ, ಮಾಡುವ ಬೇಡವಂತ. ಆ ವಿಷಯ ಏನಾಗುತ್ತಂದರೆ ಅದು ಇವಾಗ ಸ್ವಲ್ಪ ಪಾಸಿಟಿವ್ ಆಗಿ ಚೇಂಜ್ ಆಗುತ್ತೆ. ಗುರು ಟ್ರಾನ್ಸಿಟ್ ಆದಮೇಲೆ ಅದು ಸ್ವಲ್ಪ ಪಾಸಿಟಿವ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಎಲ್ಲ ವಿಷಯದಲ್ಲಿ 1 ರೂಪಾಯಿ ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ 20 ರೂಪಾಯಿ ಖರ್ಚಾಗ್ತವೆ. ಅದು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಖರ್ಚು ಮಾಡಲೇಬೇಕು. ನೀವು ಎಷ್ಟು ಖರ್ಚು ಮಾಡ್ತೀರೋ ಬಟ್ ಹಣ ಬರುತ್ತೆ, ಏನೋ ಭಯ ಬೀಳಬೇಕಾಗಿಲ್ಲ. ಗುರು ಸ್ಟ್ರಾಂಗ್ ಪೊಸಿಷನ್ ಹೋಗುವಾಗ ಹಣಕಾಸು ತೊಂದರೆ ಏನಿಲ್ಲ. ಆಮೇಲೆ ಫಾರಿನ್ ಮನಿ ಏನಾದ್ರು ಎಕ್ಸ್ಪೆಕ್ಟ್ ಮಾಡಿದ್ರೆ ಸಿಗ್ತವೆ, ಫಾರಿನ್ ಟ್ರಾವೆಲ್ ಆಗ್ತವೆ. ಆಮೇಲೆ ಫಾರಿನ್ ರಿಲೇಟೆಡ್ ವಿಷಯಕ್ಕೆ ನೀವು ಟ್ರಾವೆಲ್ ಮಾಡಿದ್ರೆ ಅದು ಒಂದು ಉತ್ತಮ, ಮಾಡ್ಕೊಬೋದು, ತಪ್ಪೇನಿಲ್ಲ.
ಮೇನ್ಲಿ ಇವಾಗ ಡಾಕ್ಟರ್ ಫೀಲ್ಡ್ ಯಾರಿದಾರೋ ಅವ್ರಿಗೆಲ್ಲ ಜಾಬ್ ಜಾಸ್ತಿ ಬರ್ತಾರೆ, ಪ್ಯಾಷನ್ ಜಾಸ್ತಿ ಬರ್ತಾರೆ, ಅವ್ರ ವರ್ಕ್ ಲೋಡ್ ಜಾಸ್ತಿ ಆಗ್ತವೆ. ಈ ಫಾರಿನ್ ರಿಲೇಟೆಡ್ ವಿಷಯ ಆಗಲಿ, ಎಕನಾಮಿಕಲಿ ಸ್ವಲ್ಪ ತೊಂದರೆಗಳು ಬರುತ್ತೆ. ಇನ್ನೊಂದು ಮೀನರಾಶಿನವರು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಸಮುದ್ರ ನೀರು ಇರುತ್ತೆ ನೋಡಿ ಸರ್, ಇವಾಗ ಬಾವಿ ಆಗಲಿ ಕೆರೆ ಆಗಲಿ ಸ್ನಾನ ಮಾಡಕ್ಕೆ ಹೋಗೋದು, ಏನೋ ಒಂಥರ ಮಾಡಕ್ಕೆ ಹೋಗ್ತೀರಾ, ಆ ವಿಷಯದಲ್ಲಿ ಹುಷಾರಿರ್ಬೇಕು. ಸಮುದ್ರ ವಿಷಯದಲ್ಲಿ ಆಗಲಿ ನೀರು ಸಂಬಂಧಪಟ್ಟ ವಿಷಯದಲ್ಲಿ ತುಂಬಾ ಕೇರ್ಫುಲ್ ಆಗಿ ಇರಬೇಕು. ಆಮೇಲೆ ಈ ಫಾರಿನ್ ಟ್ರಾವೆಲ್ ಮಾಡುವಾಗಲೂ ಸ್ವಲ್ಪ ಕೇರ್ಫುಲ್ ಆಗಿ ಮಾಡಬೇಕು. ಫಾರಿನ್ ಹೋಗ್ಬಿಟ್ಟು ಬರ್ಬೋದು, ತಪ್ಪೇನಿಲ್ಲ, ಸ್ವಲ್ಪ ಆದ್ರೂ ಸ್ವಲ್ಪ ಹುಷಾರಾಗಿರ್ಬೇಕಾಗ್ತವೆ. ಬೈ ಇದಕ್ಕಾಗಿ ಸಾಡೆ ಸಾತಿ ಟೈಮ್ದ ಅನ್ಕೊಂಡು ಇದನ್ನ ನೀವು ಮ್ಯಾನೇಜ್ ಮಾಡಿಕೊಂಡು ಶನಿವಾರ ಸ್ವಲ್ಪ ಶನಿಮಹಾತ್ಮ ದೇವಸ್ಥಾನ, ಆಂಜನೇಯನ ಗುಡಿ ದೇವಸ್ಥಾನ ಪ್ರಾರ್ಥನೆ ಮಾಡಿಕೊಂಡ್ರೆ, ಗಣೇಶ ಇಂಥ ಇಷ್ಟ ದೇವರು, ಮನೆ ದೇವರು ಪ್ರಾರ್ಥನೆ ಮಾಡಿಕೊಂಡ್ರೆ ಈ ಸ್ವಲ್ಪ ವಾಸಿಯಿಂದ ಎಸ್ಕೇಪ್ ಆಗ್ಬೋದು, ಮ್ಯಾನೇಜ್ ಮಾಡ್ಕೋಬೋದು. ಒಂದು. ಎರಡನೇ ವಿಷಯ, ನಿಮ್ಮ ಮನೇಲಿ ಯಾರಾದರೂ ದೊಡ್ಡವರು ಇರ್ತಾರೆ, ವಯಸ್ಸಾಗಿರೋರು, ಅಥವಾ ಯಾರಾದರೂ ಹ್ಯಾಂಡಿಕ್ಯಾಪ್ ಇರ್ತಾರೆ, ಯಾವುದೋ ನಡ್ಕಳ ಇರ್ತಾರೆ, ಅವ್ರಿಗೆಲ್ಲ ಸ್ವಲ್ಪ ನೀವು ಹೆಲ್ಪ್ ಮಾಡಿದ್ರೆ ಅದೇ ನಿಮ್ಗೆ ಸಾಡೆ ಸಾತಿನಿಂದ ರಿಲೀಫ್ ಕೊಡ್ತವೆ. ಆಮೇಲೆ ಇದ್ರಲ್ಲಿ ಪರ್ಕೆ ಮಾಡ್ತಾರೆ, ಈ ರೋಡ್ ಪರ್ಕೆ ಮಾಡೋರು ಕೆಳಗಡೆ ಪೊಸಿಷನ್ ಮಾಡ್ತಾರೆ ನೋಡಿದ್ರೆ ಅವ್ರಿಗೆಲ್ಲ ಏನಾಗುತ್ತೆ ಅಂದ್ರೆ ಸ್ವಲ್ಪ ಹೆಲ್ಪ್ ಮಾಡುವಾಗ ಈ ಸಾಡೆ ಸಾತಿನಿಂದ ಸಪೋರ್ಟ್ ಸಿಗ್ತವೆ ಪಾಸಿಟಿವ್ ಆಗಿ. ಆಮೇಲೆ ರೈತರು ಇದ್ದಾರೆ ನೋಡಿ, ಹೊಲದಲ್ಲಿ ಕೆಲಸ ಮಾಡ್ತಾರೆ ನೋಡಿ ಸರ್, ಅವ್ರಿಗೆಲ್ಲ ಸಾಡೆ ಸಾತಿ ಅಷ್ಟೊಂದು ಅಫೆಕ್ಟ್ ಆಗಿದಿಲ್ಲ, ಯಾರು ಭಯ ಬೀಳ್ಬೇಡಿ. ಕೆಲಸ ಮಾಡೋರ್ಗೆ ಸಾಡೆ ಸಾತಿ ಅಷ್ಟೊಂದು ಎಫೆಕ್ಟ್ ಇರಲ್ಲ. ಅದೇ ಥರ ರೈತರಿಗೆ ಯಾರಿಗಾದ್ರೂ ಹೆಲ್ಪ್ ಮಾಡ್ಬೇಕಾದ್ರೆ ಹೆಲ್ಪ್ ಮಾಡಿ, ಏನೋ ಒಂದು ರೈತರ ಐಟಮ್ ತಗೊಂಡು ಕೊಟ್ಟರೆ ಇದೆಲ್ಲ ಮಾಡುವಾಗ ಮೀನರಾಶಿನ ಸಾಡೆ ಸಾತಿಯಿಂದ ಸ್ವಲ್ಪ ಎಸ್ಕೇಪ್ ಆಗೋದು ಚಾನ್ಸಸ್ ತುಂಬ ಚೆನ್ನಾಗಿರ್ತವೆ. ಹೆಂಗಾರು ಖರ್ಚು ಮಾಡಬೇಕು, ಇದು ಸ್ವಲ್ಪ ಸೇರ್ಸಿ ಖರ್ಚು ಮಾಡಿ, ಅಟ್ಲೀಸ್ಟ್ ಒಳ್ಳೆ ಫಲ ಸಿಗ್ತವೆ. ದಾನ ಧರ್ಮ ಮಾಡಿ. ಇದೆಲ್ಲ ಮಾಡುವಾಗ ಎಲ್ರಿಗೂ ಸ್ವಲ್ಪ ಮೆಡಿಸಿನ್, ಯಾರಾದರೂ ಹಾಸ್ಪಿಟ್ಲಲ್ಲಿ ಇಲ್ಲ ಮೆಡಿಸಿನ್ ತಗೊಳಕ್ಕಾಗಿಲ್ಲ, ಹೆಲ್ತ್ ಇಶ್ಯೂ ಫೇಸ್ ಮಾಡೋರ್ಗೆ ಸ್ವಲ್ಪ ತಂದು ಕೊಡಿ, ನಿಮಗೆ ಅದು ಒಳ್ಳೇದಾಗ್ತವೆ. ಈ ದಾನ ಧರ್ಮ ಪ್ರಾರ್ಥನೆ ಇದು ಎರಡು ನೀವು ಮೇಂಟೈನ್ ಮಾಡ್ಕೊಂಡ್ಬನ್ನಿ. ಈ ಸಾಡೆ ಸಾತಿಲಿಂದ ಮ್ಯಾನೇಜ್ಮೆಂಟ್ ಲೈಫ್ ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ನಾವು ಹೋಗ್ಬೋದು ಅಂತ ಹೇಳಿ ಅಡ್ವೈಸ್ ತಗೊಂಡು ಮುಂದುವರಿಸಿ, ಒಳ್ಳೇದಾಗಲಿ. ನಮಸ್ಕಾರ.